ನಮಸ್ತೆ ವೀಕ್ಷಕರೇ, ನಿಮ್ಮಿಂದ ಯಾರಾದರೂ ದೂರ ಆಗಿದ್ದಾರಾ? ನೀವು ಪ್ರೀತಿಸಿದವರು ನಿಮ್ಮ ಹತ್ರ ಇವಾಗ ಮಾತಾಡ್ತಾ ಇಲ್ವಾ? ಫೋನ್ ಮಾಡಿದ್ರೆ ಬರ್ತಾ ಇಲ್ವಾ? ನಿಮ್ಮ ಹುಡುಗ ಬೇರೆ ಹುಡುಗಿನ ಮದುವೆ ಆಗ್ತಾ ಇದ್ರೆ ಈ ತಂತ್ರ ಮಾಡಿ. ವೀಕ್ಷಕರೇ, ಒಂದು ವೀಳ್ಯದೆಲೆಯನ್ನು ತಗೋಬೇಕು. ತಗೊಂಡು ವೀಕ್ಷಕರೇ, ಒಂದು ಬಿಳಿ ಪೇಪರ್ ಮೇಲೆ ನಿಮಗೆ ವಿಡಿಯೋದಲ್ಲಿ ಕಾಣಿಸ್ತಾ ಇದೆ, ಆ ಸಂಖ್ಯೆಗಳನ್ನು ಬರಿಬೇಕಾಗ್ತದೆ. ಬರೆದು ಮೇಲ್ಭಾಗದಲ್ಲಿ ಯಾರು ಬಿಟ್ಟು ಹೋಗಿದ್ದಾರೆ ಅವರ ಹೆಸರು, ಉದಾಹರಣೆಗೆ ಒಂದು ಪೂಜಾ ಅಂತ ಇಟ್ಕೊಳ್ಳಿ, ಒಂದು ಹುಡುಗಿ ಬಿಟ್ಟು ಹೋಗಿದ್ರೆ ಆ ಸಂಖ್ಯೆಗಳನ್ನು ಬರೆದು ಕೆಳಭಾಗದಲ್ಲಿ ನಿಮ್ಮ ಹೆಸರನ್ನು ಬರಿಬೇಕು. ವಿಡಿಯೋದಲ್ಲಿ ತೋರಿಸ್ತಾ ಇದ್ದೇನೆ. ಈ ರೀತಿಯಲ್ಲಿ ಬರೆದು ಒಂದು ವೀಳ್ಯದೆಲೆಯಲ್ಲಿ ಆ ಹಾಳೆಯನ್ನು, ಆ ಚಕ್ರವನ್ನು ಕಟ್ಟಿ ವೀಕ್ಷಕರೇ, ಒಂದು ದಿನ ನಿಮ್ಮ ಹತ್ರ ಇಟ್ಕೋಬೇಕು. ಇಟ್ಕೊಂಡು ಬೆಳಗ್ಗೆ ಎದ್ದ ತಕ್ಷಣವೇ ವೀಕ್ಷಕರೇ, ಅವರು ಇರುವಂಥ ದಿಕ್ಕಿನಲ್ಲಿ ಹೋಗಿ ಮುಚ್ಚಿ ಬನ್ನಿ. ಯಾರು ಬಿಟ್ಟು ಹೋಗಿದಾರೋ, ಯಾರು ಬರೋದಿಲ್ವೋ, ಯಾರು ಫೋನ್ ಮಾಡೋದಿಲ್ವೋ ವೀಕ್ಷಕರೇ, ಯಾರು ಬೇರೆಯವ್ರನ್ನ ಮದುವೆ ಆಗ್ತಾ ಇದ್ದಾರೆ ನಿಮ್ಮನ್ನು ಬಿಟ್ಟು, ಅವರಾಗೆ ನಿಮ್ಮ ಹತ್ರ ಬರ್ತಾರೆ, ನೀವು ಹೇಳ್ದಂಗೆ ಕೇಳ್ತಾರೆ. ಮಾಡಿ. ನಮಸ್ಕಾರ.